TEJ PRABHU NEWSಗೆ ಸ್ವಾಗತ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇಹೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಗುರುವಾರ ದಿನಾಂಕ ಹತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಗುರು ಪೂರ್ಣಿಮೆಯ ಶುಭ ದಿನದಂದು ಇಂದು ಶ್ರೀ ದಾನಮ್ಮ ದೇವಿಯ ಯುವಕ ಮಿತ್ರರು ಹಾಗೂ ಭಕ್ತಾದಿಗಳು ಶ್ರೀ ದಾನಮ್ಮ ದೇವಿಯ ಅರ್ಚಕರು ಪೂಜ್ಯರಿಗೆ ಇವತ್ತು ಶಾಲು ಹೊದಿಸಿ, ಹೂಮಾಲೆ ಹಾಕಿ ಮತ್ತು ಶ್ರೀಫಲ ಪುಷ್ಪವನ್ನು ನೀಡಿ ಅವರ ದರ್ಶನವನ್ನು ಪಡೆದು ಆಶೀರ್ವಾದ ಪಡೆದರು. ಗುರು ಪೂರ್ಣಿಮೆಯ ನಿಮಿತ್ತವಾಗಿ ಈ ಒಂದು ಸತ್ಕಾರ ಕಾರ್ಯಕ್ರಮ ನೆರವೇರಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಯುವಕ ಮಿತ್ರರು, ದಾನಮ್ಮ ದೇವಿಯ ಭಕ್ತಾದಿಗಳು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar. ಇದೇ ರೀತಿ ಶ್ರೀ ದಾನಮ್ಮ ದೇವಿ ಯುವಕ ಮಂಡಳದವರು ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಮಠ, ಸಂಕೇಶ್ವರ್ ಕರ್ವೀರ್ ಇವರಿಗೂ ಕೂಡ ಸತ್ಕರಿಸಿ ಆಶೀರ್ವಾದವನ್ನು ಪಡೆದುಕೊಂಡರು.